ನಮಸ್ಕಾರ ಎಲ್ಲರಿಗೂ. ಕರ್ನಾಟಕದಾದ್ಯಂತ ಒಂದು ವಿಡಿಯೋ ತುಂಬ ತುಂಬ ವೈರಲ್ ಆಗ್ತಿದೆ ನಿನ್ನೆಯಿಂದ. ಇವತ್ತು ಅವರ ಬಗ್ಗೆ ತುಂಬ ಅಂದರೆ ತುಂಬ ಚಾನಲ್ಗಳಲ್ಲಿ ಹೇಳ್ತಾ ಇದ್ದಾರೆ. ಅದೇನಪ್ಪ ಅಂದರೆ, ದೂತ ಅನ್ನೋ ಒಂದು ಚಾನಲಲ್ಲಿ ಸಮೀರ್ ಎಮ್ ಡಿ ಅನ್ನೋಂಥವ್ರು ಮೂವತ್ತೊಂಬತ್ತು ನಿಮಿಷ ಒಂಬತ್ತು ಸೆಕೆಂಡ್ ವಿಡಿಯೋ ಹಾಕಿದ್ದಾರೆ. ಆ ವಿಡಿಯೋದಲ್ಲಿ ಧರ್ಮಸ್ಥಳ ಆರ್ ಆರ್ ಅನ್ನೋಂಥ ಒಂದು ಟೈಟಲ್, ಅಲ್ಲಿ ನಡೆದಂಥ ಘಟನೆಗಳನ್ನು ಕಣ್ಣಿಗೆ ಕಟ್ಟೋ ಥರ ಆ ವಿಡಿಯೋದಲ್ಲಿ ತೋರಿಸಿದ್ದಾರೆ. ಅಲ್ಲಿ ಆಗಿರುವ ಘಟನೆ ಬಗ್ಗೆ ಸಮೀರವರು ಆ ವಿಡಿಯೋದಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಹದಿಮೂರು ವರ್ಷಗಳಿಂದ ಹೋರಾಟ ಮಾಡ್ತಾನೇ ಇದ್ದಾರೆ, ನ್ಯಾಯ ಸಿಗ್ತಾನೇ ಇಲ್ಲ. ಆದರೆ ನಿನ್ನೆ ವೈರಲ್ ಆದಂಥ ವಿಡಿಯೋ ಇಡೀ ಕರ್ನಾಟಕದ ಜನರ ಮೈಂಡ್ಸೆಟ್ಟೇ ಬದಲಾಗಿಸಿಬಿಟ್ಟಿದೆ. ಸೌಜನ್ಯ ಅನ್ನುವಂಥ ಹೆಣ್ಣು ಮಗಳಿಗೆ ಹದಿಮೂರು ವರ್ಷದಿಂದ ನ್ಯಾಯ ಸಿಗ್ತಾ ಇಲ್ಲ. ಯಾರೋ ತಪ್ಪು ಮಾಡಿದ್ರು, ಯಾರಿಗೋ ಶಿಕ್ಷೆ ಹಾಕಿದರು, ಈಗ ಅವ್ರಿಗೂ ನ್ಯಾಯ ಸಿಕ್ಕಿದೆ. ಆದರೆ ತಪ್ಪು ಮಾಡಿದವರು ಎಲ್ಲಿದ್ದಾರೆ? ಈ ವಿಡಿಯೋ ಸಮೀರವರು ಮಾಡಿದ ಮೇಲೆ ತಪ್ಪು ಮಾಡಿದವರು ಭಯ ಬೀಳಬೇಕು. ಆ ವಿಡಿಯೋದಲ್ಲಿ ಯಾವುದೂ ತಪ್ಪೇ ಆಗಿಲ್ಲ. ಆದರೂ ಕೆಲವೊಂದು ಯೂಟ್ಯೂಬ್ ಚಾನಲ್ ಸಮೀರವ್ರ ಬಗ್ಗೆ, ಧರ್ಮದ ಬಗ್ಗೆ, ಜಾತಿ ಬಗ್ಗೆ, ದೇವಸ್ಥಾನದ ಬಗ್ಗೆ ಅಪಪ್ರಚಾರ ಆ ವಿಡಿಯೋದಲ್ಲಿ ಮಾಡಿದೀಯಾ ಅಂತ ಹೇಳ್ತಾ ಇದ್ದಾರೆ. ಆ ಥರ ಅಲ್ಲಿ ಯಾವುದೂ ವಿಡಿಯೋದಲ್ಲಿ ಅಪಪ್ರಚಾರ ಇಲ್ಲ. ಸಮೀರ್ ಮಾಡಿರೋಂಥ ವಿಡಿಯೋದಲ್ಲಿ ಎಲ್ಲರೂ ಕರ್ನಾಟಕ ಇಡೀ ನಿನ್ನೆಯಿಂದ ಸಪೋರ್ಟ್ ಮಾಡ್ತಾಯಿದೆ. ಯಾವುದೇ ಪೇಜಲ್ಲಿ ಹೋಗಿ, ಯೂಟ್ಯೂಬಲ್ಲೂ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟ್ವಿಟ್ಟರ್ ಎಲ್ಲೂ ಹೋದರೂ ಸಮೀರ್ ಕಂಗ್ರ್ಯಾಚುಲೇಷನ್ಸ್, ನಿನ್ನ ಜೊತೆಗೆ ನಾವಿರ್ತೀವಿ, ಇಡೀ ಕರ್ನಾಟಕ ಕರ್ನಾಟಕನೇ ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳುವಂಥ ಅದರಲ್ಲಿ ಕೆಲವೊಂದು ಚಾನಲ್ಗಳು ಮಾತ್ರ ಅವರ ಬಗ್ಗೆ ತಪ್ಪಾಗಿ ಮಾತಾಡ್ತಿದೆ. ಅಂದರೆ ಸೌಜನ್ಯಗೆ ಅನ್ಯಾಯ ಆಗಿದೆ ಅಂತ ವಿಡಿಯೋದಲ್ಲಿ ತೋರಿಸಿರೋದು ತಪ್ಪಾ? ಅಲ್ಲಿ ನಡೆದಂಥ ಘಟನೆಗಳು ತೋರಿಸಿರೋದು ತಪ್ಪಾ? ಹಾಗಾದರೆ ಅಲ್ಲಿ ನಡೆದಿರುವಂಥ ಹತ್ಯೆಗಳಿಗೆ ನ್ಯಾಯ ಸಿಗೋದು ಯಾವಾಗ? ಅದರ ಬಗ್ಗೆ ಮಾತನೇ ಆಡಬಾರ್ದಾ? ಎಷ್ಟೋ ಜನ ಹದಿಮೂರು ವರ್ಷಗಳಿಂದ ಹೋರಾಟ ಮಾಡ್ತಾನೆ ಬರ್ತಾ ಇದ್ದಾರೆ, ಇನ್ನೂ ನ್ಯಾಯ ಸಿಗ್ತಾ ಇಲ್ಲ. ಮುಂದೆ ಈ ವಿಡಿಯೋದ ಬಗ್ಗೆ ಇನ್ನೆಷ್ಟು ಹೋಗುತ್ತೋ ನೋಡಬೇಕು. ಇವತ್ತು ಬೆಳಗ್ಗೆಯಿಂದ ಅವರು ಅರೆಸ್ಟ್ ಆಗಿದ್ದಾರೆ, ಹೊರಗಡೆ ಬಂದಿದ್ದಾರೆ, ಕರ್ಕೊಂಬಂದಿದ್ದಾರೆ. ಕೋರ್ಟ್ ಆದೇಶ ಮಾಡಿದೆ ಅವ್ರನ್ನ ಏನು ಮಾಡಬಾರ್ದು ಅಂತೇಳಿ. ಒಳ್ಳೆಯದಾಗಲಿ ಸಮೀರ್ಗೆ. ಇನ್ನಷ್ಟು ವೀಡಿಯೋಗಳನ್ನ ಪ್ರೋತ್ಸಾಹಿಸಬೇಕು. ಯಾವುದೇ ಜಾತಿ ಧರ್ಮ ಆದರೂ ಒಳ್ಳೆ ಕೆಲಸ ಮಾಡೋರಿಗೆ ಸಪೋರ್ಟ್ ಮಾಡಬೇಕು, ನಮ್ಮೋನೇ ಅವನು ಅನ್ನೋ ಥರ. ನಮಸ್ತೆ.